ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್.
ನನ್ನ ನಿನ್ನ ನಡುವೆ ಜಾತಿ ಅನ್ನೋ ಬೆಂಕಿ ಬೀರಿ ಐತೆ, ಅದನ್ನ ದಾಟ್ಕೊಂಡು ಉರಿಬೇಕಾದ್ರೆ ಬೆಂಕಿ ಮುಖ್ಯ.
ಮನೇಲಿರ್ತಕ್ಕಂಥ ವಯಸ್ಸಾದವರ ಮನಸ್ಸನ್ನ ಗೆಲ್ಲಬೇಕು ಅಂದರೆ ಹನುಮಂತನ ಥರ ಬೆಟ್ಟ ಎತ್ಕೊಂಡು ಬರಬೇಕು ಅಂತ ಏನಿಲ್ಲ. ನಾವು ಅವರಿಗೆ ಖುಷಿ ಕೊಡುವಂಥ ಸಣ್ಣ ಪುಟ್ಟ ಕೆಲಸಗಳಲ್ಲಿ, ಸಣ್ಣ ಪುಟ್ಟ ವಿಷಯಗಳಲ್ಲಿ ಪ್ರೀತಿ ತೋರಿಸಿದ್ರೆ ಸಾಕು, ಅವರ ಹೃದಯವನ್ನು ನಾವು ಗೆಲ್ಬೋದು.
ಕರ್ಪೂರ ಹಚ್ಚೋಕೆ ಕುಲ್ಮೇಕಲ್ ತಿಳಿಯಕ್ಕಿಲ್ಲ. ನಡಿ ನಡಿ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಕೂಡ ತಪ್ಪದೆ ಈ ವಿಡಿಯೋನ ನೋಡಬೇಕು, ಪ್ರತಿಯೊಬ್ಬರು ಕೂಡ ಈ ವಯಸ್ಸಾದಂಥವ್ರಿಗೆ ಈ ವಿಡಿಯೋನ ತೋರಿಸ್ಬೇಕು. ಜೊತೆಗೆ ಮುಖ್ಯವಾಗಿ ಮನೆಗಳಲ್ಲಿ ಮಕ್ಕಳಿದ್ರೆ ಅಂಥ ಮಕ್ಕಳಿಗೆ ಈ ವಿಡಿಯೋ ಸಮರ್ಪಣೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದಯಮಾಡಿ ಮನಸ್ಸು ಅಂದರೆ ಒಂದು ಮಾತಿಂದ ಒಂದು ಹೃದಯನ ಗೆಲ್ಲೋ ಶಕ್ತಿನೂ ಇರುತ್ತೆ, ಅದೇ ಒಂದು ಮಾತಿಂದ ಒಂದು ಹೃದಯನ ಗೆಲ್ಲೋ ಶಕ್ತಿನೂ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜನಸ್ನೇಹಿ ಆಶ್ರಮ ನಾನು ಸ್ವರ್ಗ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ಅಂದರೆ ನಾನು ಬಾಯಿ ಮಾತಿಗೆ ಅಷ್ಟೇ ಸ್ವರ್ಗ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಕರ್ನಾಟಕದಲ್ಲಿ ಸ್ವರ್ಗನೇ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಆ ಮಾತು ಹೇಳ್ತಾ ಇದ್ದೀನಿ. ಸೊ ಈ ಆಶ್ರಮ ಸ್ವರ್ಗ ಅನ್ಸಿದ್ರೆ, ದೇವರ ಮಕ್ಕಳಿರುವಂತ ಜಾಗ ಸ್ವರ್ಗ ಅಂತ ಅನ್ಸಿದ್ರೆ ನಿಮ್ಮ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಜೊತೆಗೆ ನೀವು ಕೂಡ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಒಂದೇ ಒಂದ್ಸತಿ ಭೇಟಿ ಕೊಡಿ. ಬನ್ನಿ, ಜನಸ್ನೇಹಿ ಆಶ್ರಮ ಹೇಗಿದೆ, ಸ್ವರ್ಗ ಅಂತ ಯಾಕೆ ಹೇಳ್ತಾ ಇದೀವಿ ಅಂತ ನೀವೇ ನೋಡಿ.
ಒಂದು ವಾರದಿಂದ ಕುಲ್ಮೇಕವ ಗಬ್ಬುನಾಥ. ನಾನೆಲ್ಲ ಏನು ಯಜ್ಞಾನ ಸತ್ತೈತೆ ಅಂತ ಅನ್ಕೊಂಡ್ರೆ ಬಡತನದಿಂದ ವಾಸನೆ. ಮೈ ತೊಳಕೆಲ್ಲ ತಡಿ ನಿಂಗೆ.
ಹಬ್ಬ ಇಲ್ಲ, ಹರಕೆನೇ ಇಲ್ಲ, ನಾವೇ ಕಣ ಸ್ನಾನ ಮಾಡ್ಬೇಕು? ನಾವೇನ್ ಐನೂರ?
ಅಯ್ಯೋ ನಿನ್ನ, ಅವ್ರು ಮಾತ್ರ ಮನ್ಸರು, ನಾವೇನ್ ಮನ್ಸರಲ್ವಾ?
ಬಾಕ ಸ್ನಾನ ಮಾಡುವ. ಯಾಕಣ ಅಳಿತ್ಯಾ?
ಅವನ್ ಕರಿಬೇಕಾಗಿತ್ತು, ನೀನ್ ಕರಿತಿದ್ಯಲ್ಲ ಅಂತ ಹೊಟ್ಟೆ ಉರಿಗೆ.
ಏಯ್ ತಗಳ, ಬಿರ್ ಬಿರ್ ಮೈ ಉಜ್ಕೋ ಬಾ.
ಈಗ ಸ್ನಾನ ಮಾಡಿ ಬಂದಿರೋ ಮಾದೇಶ್ವರನ್ ತರ ಕಾಣ್ತಾ ಇದೀಯ. ನಿನ್ನ ಹೊರಗ್ ಸೈಕಲ್ ಆಗುತ್ತೆ, ಹುಲಿನೇ ಬರ್ಬೇಕಷ್ಟೆ.
ಸರಿ ಸರಿ ಸರ್ಕ,
ಅಯ್ಯೋ ಪಂಚರ್ ಆಗಿದೆ.
ನಿಂದೇನೋ ಕಿತಾಪತಿ ಇರ್ತದೆ.
ಆ, ನಾನೇನ್ ಮಾಡ್ದೆ? ಇದು ಸರಿ.
ಪುಕ್ಸಟ್ಟೆ ಕೊಡಕ್ಕೆ ನಾವೇನ್ ನೆಂಟ್ರ ಸರ್ಕಾರಕ್ಕೆ?
ಅಲ್ಲ ಬಾವ, ಅವಳು ಸಿತ್ತಾರ್ಲೆ ಹುಡುಗಾಟಿಕೆ ನಿಜ, ಆದ್ರೆ ಇಂಥ ವಿಷಯದಾಗೆ ಸುಳ್ಳು ಪಳ್ಳು ಹೇಳೋಳಲ್ಲ. ಚೆನ್ನಾಗಿ ಓದ್ಕೊಂಡವಳೆ, ಮೂರ್ ಜನಗಳ ಮೇಲೆ ಬೋ ಕಾಳಜಿ ಇಟ್ಕೊಂಡವಳೆ.
ಹೌದೌದು, ಶಾನ್ಭೋಗ್ರು ಶಾನೆ ಲೆಕ್ಕಾಚಾರ ಮಾಡಿ ಉಸ್ಕಂಗವ್ರೆ.
ಆ ಮಕ, ಎದೆ, ಸೊಂಟ ಎಲ್ಲ ತೂಕ ಮಾಡಿಟ್ಟಂಗೈತೆ. ಕಾಟೇರನ್ ಜಾಗದಾಗ ನಾನೇನಾದ್ರೂ ಇದ್ದಿದ್ರೆ ಕಬ್ಬಣ ಬದಲು ಅವಳನ್ನೇ ತಟ್ತಿದ್ದೆ.
ಜೀವ ಇಲ್ಲದೆ ಗಂಟ್ಲಿಸಿದ್ರೆ ಇಷ್ಟೊಂದು ಶಬ್ದ ಮಾಡ್ತದೆ. ಇನ್ನು ಬಾಯಿಗೆ ಬಂದು ಮಾತಾಡೋ ನಿನ್ನ ಗಂಟ್ಲಿಸಿದ್ರೆ ಇನ್ನೆಷ್ಟು ಶಬ್ದ.